ಸರ್, ನಿಮ್ಮ ಊರು ಯಾವುದು?
ನಮಸ್ತೆ, ನನ್ನ ಹೆಸರು ಗಗನ್ದೀಪ್. ನಾನು I P L ಕಂಪ್ನಿಯಿಂದ ಬಂದಿದ್ದೀನಿ. ಹೋದ ವರ್ಷ ನಾನು ನಿಮಗೆ ಪಾಲಿಹಲೈಟ್ ಗೊಬ್ಬರನ ಹಾಕೋಕ್ಕೆ ನಿಮ್ಮ ತೋಟಕ್ಕೆ ಹೇಳಿದ್ದೆ.
ಕೊಟ್ಟಿದ್ವಿ.
ನಿಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ ಈಗ.
ಹಾಕಿದ್ದೀವಿ.
ಅಲ್ಲ, ನಿಮ್ಮ ಹೆಸರೇನು?
ಕುಮಾರ್ ಅಂತೇಳಿ.
ಯಾವ ಊರು ನಿಮ್ಮದು?
ಕುಸ್ಕೂರಯ್ಯ.
ಹೊಸೂರು.
ಹಾಂ.
ಎಷ್ಟು ಎಕರೆ ಅಡಿಕೆ ತೋಟ ಇದೆ ನಿಮ್ಮದು?
ಒಂದೂವರೆ ಎಕರೆ ಅಡಿಕೆ ತೋಟ.
ಒಂದೂವರೆ ಎಕರೆ. ಮುಂಚೆ ಎಲ್ಲ ಏನು ಗೊಬ್ಬರ ಹಾಕ್ತಾಯಿದ್ರಿ?
ಮುಂಚೆ ನಾವು ಯಾವ್ದು ಯಾವ್ದು ಹೇಳೋದು ಅದನ್ನ ತಗೊಂಡು ಹಾಕ್ತಾ ಇದ್ದೀವಿ.
ಹಾಂ.
ಈ ವರ್ಷ ನೀವು ಹೇಳಿ ಹೋದ ವರ್ಷ ಕೊಟ್ಟಿದ್ದಕ್ಕೆ ಈ ವರ್ಷ ಒಂಚೂರು ಉತ್ತಮ, ಹೋದ ಸರಿ ಉತ್ತಮ ಉತ್ತಮ ಆಗೈತೆ.
ಹೋದ ವರ್ಷ ನಾವು ನಿಮಗೆ I P ಎಲ್ದು ಹದಿನಾರು ಹದಿನಾರು ಮತ್ತು ಪಾಲಿಹಲೈಟ್ ಎರಡು ಗೊಬ್ಬರನ ನಿಮ್ಗೆ ಹಾಕಕ್ಕೆ ಹೇಳಿದ್ವಿ.
ಕೊಟ್ಟಿದ್ದೀವಿ, ಚೆನ್ನಾಗಿ ಬಂದಿತ್ತು, ಉತ್ತಮ ಆಗಿತ್ತು.
ಹಾಂ.
ಈ ವರ್ಷನೂ ಒಂದು ಸ್ವಲ್ಪ ಉತ್ತಮ ಐತೆ ನೋಡ್ಬೇಕು.
ಉತ್ತಮ ಅಂದರೆ ಯಾವ ಥರ ಉತ್ತಮ ಆಯಿತು ನಿಮಗೆ?
ಪರವಾಗಿಲ್ಲ, ಹೋದ ಸರಿಗೂ ಆಚೆ ಸರಿಗೂ ಹೋದ ಸರಿಗೂ ಸ್ವಲ್ಪ ಅಡಿಕೆ ಇಳುವರಿ ಜಾಸ್ತಿ ಆಯಿತು.
ಹಾಂ. ಮತ್ತು ರೋಗದ್ದು ಬಾಧೆ ಎಲ್ಲ?
ರೋಗದ್ದು ಅಷ್ಟು ಇದಿಲ್ಲ, ಕಂಟ್ರೋಲ್ ಐತೆ.
ಹಾಂ ಹಾಂ.
ನಮಗೇನು ಅಷ್ಟೇನು ರೋಗ ಇಲ್ಲ ಈಗ.
ಹೂವೆಲ್ಲ ಉದುರ್ತಾ ಇತ್ತು ಅಂತ ಹೇಳಿದ್ರಿ ನೀವು.
ಈ ಊಟ ಉದುರ್ತಾ ಹಳ್ಳು ಉದುರ್ತಾ ಇತ್ತು, ಸ್ವಲ್ಪ ಕಡಿಮೆ ಆಗಿದೆ.
ಹಾಂ. ಕಡಿಮೆ ಆಗಿದೆ ಈಗ.
ಕಡಿಮೆ ಆಗಿದೆ.
ಮುಂದಿನ ವರ್ಷಕ್ಕಿನ್ನೂ ಸರಿ ಹೋಗುತ್ತೆ.
ಸರಿ ಆಗುತ್ತೆ.
ಈ ವರ್ಷನೂ ಅದನ್ನೇ ಉಪಯೋಗ ಮಾಡಿದ್ದೀರ ನೀವು?
ಅದನ್ನೇ ಹಾಕಿವಿ, ನೀವು ಕೊಟ್ಟಿದ್ದ ಗೊಬ್ಬರನೇ ಹಾಕಿದ್ದೀವಿ.
ಹಾಂ. ಏನು ಅದ್ರ ಹೆಸರೇನು? ಅದ್ರ ಹೆಸರೇನು?
ಪಾಲಿ ಗೊಬ್ಬರನ ಯಾವುದು ಹೇಳಿದ್ರಲ್ಲ, I P L ಪಾಲಿ, ಹಾಂ, ಅದನ್ನು ಹಾಕಿದ್ವಿ.
I P L poly halite ಅಂತ ಇದ್ರು. ಹಾಂ. ಇದರಲ್ಲಿ ಏನೇನು ಇರುತ್ತೆ ಅಂತ ಗೊತ್ತು?
ಈಗಲೂ ಹಾಕಿದ್ವಿ,
ಈಗಲೂ ಹಾಕಿದ್ದಾರೆ, ಇದು ವರ್ಷನೂ ಹಾಕಿದ್ದೀರಾ ನೀವು?
ಹಾಕಿದ್ದೀವಿ.
ಹಾಂ. ಇದರಲ್ಲಿ ಏನೇನು ಇರುತ್ತೆ ಗೊತ್ತಲ್ವಾ ನಿಮಗೆ?
ಹೇಳಿ ಸರ್ ಒಂದ್ಸರಿ.
ಪೊಟ್ಯಾಶು, ಕ್ಯಾಲ್ಶಿಯಂ, ಮೆಗ್ನೀಷಿಯಮು, ಸಲ್ಫರು ನಾಲ್ಕು ಇರುತ್ತೆ.
ಸರಿ ಸರ್.
ಇವೇ ರೋಗ ಬಾಧೆಗೆಲ್ಲ ಕಂಟ್ರೋಲ್ ಆಗುತ್ತೆ.
ಹಾಂ, ಸರಿ ಸರ್.
ಇದರಿಂದ ಅನುಕೂಲ ಆಗಿದೆ ನಿಮಗೆ?
ಆಗಿದೆ ಆಗಿದೆ.
ಹಾಂ, ನಮಸ್ತೆ, thank you.